ಕೂಡ ಖಂಡಿಸ್ಬಿಟ್ರು. ಮತ್ತೆ ನಾವು ಹೇಳಿದ್ರು, ಅವ್ರ ಪರವಾಗಿ ನೀವು ಅನೌನ್ಸ್ ಮಾಡಿ, ನೀವು ಮತ್ತು ಪ್ರಸಾದ್ ಅವರು ಕೂಡ ಅನೌನ್ಸ್ ಮಾಡಿ, ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಏನು ಪರಿಹಾರವನ್ನು ಅವ್ರಿಗೆ ಕೊಡುವಂತಹ ಘೋಷಣೆ ಮಾಡಿ ಅಂತ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಅದ್ರ ಪರವಾಗಿ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರದಿಂದ ಸರ್
ಸರ್ಕಾರದಿಂದ ಮುಖ್ಯಮ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿ, ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಲಿಕ್ಕೆ ಹೇಳಿದ್ರು, ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಅವ್ರಿಗೆ, ಸರ್ಕಾರಕ್ಕೆ ಕೊಡ್ತೀವಿ.
ಅಲ್ಲ, ರಾಜ್ಯ ಸರ್ಕಾರ
ಸರ್, ಈಗ ಸಿ ಎಂ ಅವ್ರ ಫಂಡ್ ಅಥವಾ ಏನು ವಿಶೇಷ ಪ್ರಕರಣ ಪರಿಗಣಿಸಿರಿ, ಯಾವ ಯಾವ ಫಂಡಿಂದ ಕೊಡ್ತೀರಿ?
ಅಲ್ಲಲ್ಲ, ಅದು ಬಿಡಿ, ಅದು ಸಿ ಎಂ ಈಗ ಆಗಲಿ ನೀವು ಅನೌನ್ಸ್ ಮಾಡಿ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಆ ಫ್ಯಾಮಿಲಿ ಮೆಂಬರ್ಸ್ ನಾವು ಕೊಡ್ತೀವಿ ಅಂತ ಈಗಾಗಲೇ ಅವರು ಇನ್ಫಾರ್ಮ್ ಮಾಡಿದ್ದಾರೆ. ಅದು ತಮ್ಮ ಮೂಲಕ ನಾವು ಮುಖ್ಯಮಂತ್ರಿಗಳ ಏನು ಹೇಳಿಕೆಗೆ ನಾವು ಇದನ್ನು ಹೇಳಿದ್ದೀವಿ.
ಓಕೆ ಸರ್,
ಆಗ್ಬೋದಾ? ಯಾಕಂದರೆ ಎಲ್ಲ ಕೇಳ್ತಾ ಇದ್ರು, ಏ ಏನಾಯ್ತು, ಕೊಟ್ಟರ ಇಲ್ಲ, ಪರಿಹಾರ ಕೊಡ್ತೀರಾ ಯಾವ ಕೂಡ ಖಂಡಿಸ್ಬಿಟ್ರು. ಮತ್ತೆ ನಾವು ಹೇಳಿದ್ರು, ಅವ್ರ ಪರವಾಗಿ ನೀವು ಅನೌನ್ಸ್ ಮಾಡಿ, ನೀವು ಮತ್ತು ಪ್ರಸಾದ್ ಅವರು ಕೂಡ ಅನೌನ್ಸ್ ಮಾಡಿ, ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಏನು ಪರಿಹಾರವನ್ನು ಅವ್ರಿಗೆ ಕೊಡುವಂತಹ ಘೋಷಣೆ ಮಾಡಿ ಅಂತ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಅದ್ರ ಪರವಾಗಿ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರದಿಂದ ಸರ್ ಕೊಡ್ತಾ ಅಲ್ಲ, ರಾಜ್ಯ ಸರ್ಕಾರ.
ಸರ್ಕಾರದಿಂದ ಮುಖ್ಯಮ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿ, ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಲಿಕ್ಕೆ ಹೇಳಿದ್ರು, ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಅವ್ರಿಗೆ, ಸರ್ಕಾರಕ್ಕೆ ಕೊಡ್ತೀವಿ.
ಸರ್, ಈಗ ಸಿ ಎಂ ಅವ್ರ ಫಂಡ್ ಅಥವಾ ಏನು ವಿಶೇಷ ಪ್ರಕರಣ ಪರಿಗಣಿಸಿರಿ, ಯಾವ ಯಾವ ಫಂಡಿಂದ ಕೊಡ್ತೀರಿ?
ಅಲ್ಲಲ್ಲ, ಅದು ಬಿಡಿ, ಅದು ಸಿ ಎಂ ಈಗ ಆಗಲಿ ನೀವು ಅನೌನ್ಸ್ ಮಾಡಿ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಆ ಫ್ಯಾಮಿಲಿ ಮೆಂಬರ್ಸ್ ನಾವು ಕೊಡ್ತೀವಿ ಅಂತ ಈಗಾಗಲೇ ಅವರು ಇನ್ಫಾರ್ಮ್ ಮಾಡಿದ್ದಾರೆ. ಅದು ತಮ್ಮ ಮೂಲಕ ನಾವು ಮುಖ್ಯಮಂತ್ರಿಗಳ ಏನು ಹೇಳಿಕೆಗೆ ನಾವು ಇದನ್ನು ಹೇಳಿದ್ದೀವಿ.
Okay sir.
ಆಗ್ಬೋದಾ? ಯಾಕಂದರೆ ಎಲ್ಲ ಕೇಳ್ತಾ ಇದ್ರು, ಏ ಏನಾಯ್ತು, ಕೊಟ್ಟರ ಇಲ್ಲ, ಪರಿಹಾರ ಕೊಡ್ತೀರಾ ಯಾವ.